ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ನಾಯಿ ಕಡಿತದ ಪ್ರಕರಣಗಳು ಹೆಚ್ಚಾಗ್ತಿವೆ. ಕರ್ನಾಟಕದಲ್ಲಿ ಪ್ರತಿ ವರ್ಷ ಸರಾಸರಿ 2.5 ಲಕ್ಷ ನಾಯಿ ಕಡಿತಗಳಾಗಿ 30 ಜನ ರೇಬಿಸ್ನಿಂದ ಮೃತರಾಗ್ತಾ ಇದ್ದಾರೆ. ಈ ವರ್ಷ ಜನವರಿಯಿಂದ ಅಕ್ಟೋಬರ್ 10ರವರೆಗೆ 2,86,649 ನಾಯಿ ಕಡಿತದ ಪ್ರಕರಣಗಳಾಗಿವೆ. 26 ಜನ ಅಸುನೀಗಿದ್ದಾರೆ ಅಂತ ವರದಿಯಾಗಿದೆ. ಬೀದಿ ನಾಯಿಗಳು ಯಾವುದೇ ಪ್ರಚೋದನೆ ಇಲ್ಲದೆ ಏಕೆ ಜನರನ್ನು ಕಚ್ಚುತ್ತವೆ? ಸ್ನೇಹಿತರೆ, ನಾನು ಡಾಕ್ಟರ್ SP Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸುತ್ತಾ, ಬನ್ನಿ ಈ ದಿನ ಬೀದಿ ನಾಯಿ ಏಕೆ ಆಕ್ರಮಣಕಾರಿಯಾಗುತ್ತೆ ಅನ್ನೋ ಬಗ್ಗೆ ಮಾಹಿತಿ ಪಡೆಯೋಣ. ನಾಯಿಗಳು ಆಕ್ರಮಣಕಾರಿಯಾಗೋದಕ್ಕೆ ಅನೇಕ ಕಾರಣಗಳಿವೆ. ಅವುಗಳಲ್ಲಿ ಯಾವುದಾದ್ರೂ ಒಂದು ವಿನಾಕಾರಣ ನಾಯಿ ಮನುಷ್ಯರ ಮೇಲೆ ಆಕ್ರಮಣ ಮಾಡೋದಕ್ಕೆ ಕಾರಣವಾಗಿರಬಹುದು. ಹೆಚ್ಚಿದ ಸಂಖ್ಯೆ. ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾದಾಗ ಅವುಗಳಿಗೆ ಆಹಾರದ ವಿಷಯದಲ್ಲಿ ಆತಂಕ ಆಗುತ್ತೆ. ಒಂದು ಬೀದಿಯಲ್ಲಿ 2 ನಾಯಿಗಳಿದ್ದಾಗ ಅಲ್ಲಿ ದೊರಕುವ ಆಹಾರ ಸಾಕಾಗುತ್ತೆ. ಆದರೆ ಅದೇ 8 ನಾಯಿಗಳಾದಾಗ ದೊರಕುವ ಆಹಾರ ಸಾಕಾಗೋದಿಲ್ಲ. ಆಗ ನಾಯಿಗಳು ಹಸಿವೆಯಿಂದ ಹತಾಶ ಸ್ಥಿತಿಗೆ ತಲುಪಿ ಬೀದಿಯಲ್ಲಿ ಓಡಾಡೋವರ ಮೇಲೆ ಆಕ್ರಮಣ ಮಾಡಬಹುದು. Territorial behaviour. ನಾಯಿಗಳು ತಾವು ವಾಸ ಮಾಡೋ ಜಾಗವನ್ನು ತಮ್ಮ ಟೆರಿಟರಿ ಅಂತ ಗುರುತಿಸಿಕೊಳ್ತವೆ. ಆ ಜಾಗಕ್ಕೆ ಯಾರೇ ಅಪರಿಚಿತರು ಬಂದರೂ, ಅದು ಪ್ರಾಣಿಯಾಗಲಿ ಮನುಷ್ಯರಾಗಲಿ, ಅವರನ್ನು ತಮ್ಮ ವೈರಿಗಳೆಂದೇ ಭಾವಿಸಿ ತಮ್ಮ ಟೆರಿಟರಿಯನ್ನು ರಕ್ಷಿಸಿಕೊಳ್ಳೋ ಸಲುವಾಗಿ ಆಕ್ರಮಣ ಮಾಡ್ತವೆ. ಮರಿಗಳನ್ನು ರಕ್ಷಿಸಿಕೊಳ್ಳೋದು. ಗುಂಪಿನಲ್ಲಿನ ನಾಯಿಗೆ ಮರಿಗಳಿದ್ದರೆ ಯಾರಾದರೂ ಹತ್ತಿರ ಬಂದಾಗ ಮರಿಗಳನ್ನು ತೆಗೆದುಕೊಂಡು ಹೋಗಬಹುದು ಅಥವಾ ಮರಿಗಳಿಗೆ ತೊಂದರೆ ಮಾಡಬಹುದು ಎನ್ನುವ ಭಯದಿಂದ ಆಕ್ರಮಣ ಮಾಡ್ತವೆ. ಇದಕ್ಕೆ ಹಿಂದಿನ ಕಹಿ ನೆನಪು ಕಾರಣವಾಗಿರಬಹುದು. ತಮ್ಮದೆನಿಸಿದ ಆಸ್ತಿಯನ್ನು ಕಾಯೋದು. ತಮ್ಮ ಜಾಗವನ್ನು ರಕ್ಷಿಸುವಂತೆ ತಮ್ಮದೆಂದು ಭಾವಿಸಿದ ಎಲ್ಲವನ್ನೂ ರಕ್ಷಿಸಿಕೊಳ್ಳೋದು ನಾಯಿಗಳ ಸ್ವಭಾವ. ಬೀದಿಯಲ್ಲಿ ತಮಗೆ ಪ್ರತಿದಿನ ಆಹಾರ ಹಾಕುವವರನ್ನು, ಅವರ ಮನೆಗಳನ್ನು ರಕ್ಷಿಸೋದು ನಮ್ಮ ಕರ್ತವ್ಯ ಅಂತ ನಾಯಿಗಳು ಭಾವಿಸ್ತವೆ. ಹಾಗಾಗಿ ಯಾರೇ ಅಪರಿಚಿತರು ಆ ಮನೆಗಳ ಬಳಿ ಸುಳಿದ್ರೆ ಅಪಾಯ ಅಂತ ಭಾವಿಸಿ ಆಕ್ರಮಣ ಮಾಡಬಹುದು. ಹಿಂದಿನ ಕಹಿ ಅನುಭವ. ಯಾರಾದರೂ ನಾಯಿಯನ್ನು ಸಾಕಿ ಅದನ್ನು ಸರಿಯಾಗಿ ನೋಡಿಕೊಳ್ಳದೆ ನಂತರ ಅದನ್ನು ಬೀದಿಗೆ ಬಿಟ್ಟಿದ್ದರೆ ಆ ನಾಯಿ ಮಾನಸಿಕವಾಗಿ ತುಂಬ ನೊಂದಿರುತ್ತೆ. ಹಿಂದೆ ಯಾವಾಗಲೂ ಕಟ್ಟಿ ಹಾಕಿ ಸಾಕಿದರೆ, ಯಾರಾದರೂ ಹೊಡೆದಿದ್ದರೆ, ಕಲ್ಲೆಸೆದು ನೋವು ಮಾಡಿದರೆ ಈ ನಾಯಿಗಳು ಮನುಷ್ಯರ ಮೇಲೆ ಅಪನಂಬಿಕೆ, ದ್ವೇಷ ಬೆಳೆಸ್ಕೊಂಡಿರಬಹುದು. ಅಂಥ ಸಂದರ್ಭದಲ್ಲಿ ಯಾರಾದರೂ ಹತ್ತಿರ ಬಂದಾಗ ಹೆದರಿ ಆಕ್ರಮಣ ಮಾಡಬಹುದು. ನಾಯಿಯ ಟೆರಿಟೋರಿಯಲ್ ಬಿಹೇವಿಯರ್, ಆಕ್ರಮಣಕಾರಿ ಸ್ವಭಾವ, ನಾಯಿಗೆ ಆಪರೇಷನ್ ಏಕೆ ಮಾಡಿಸಬೇಕು ಹಾಗೂ ರೇಬಿಸ್ ಕಾಯಿಲೆ ಬಗ್ಗೆ ಪ್ರತ್ಯೇಕವಾದ ವಿಡಿಯೋಗಳಿವೆ. ಅವುಗಳ ಲಿಂಕನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ನಾಯಿ ಆಕ್ರಮಣ ಮಾಡಬಹುದು ಅಂತ ಅನಿಸಿದರೆ ಏನು ಮಾಡಬೇಕು? ಅನುಮಾನಾಸ್ಪದ ನಾಯಿಯನ್ನು ಕಂಡಾಗ ಎಚ್ಚರಿಕೆಯಿಂದ ಗಮನಿಸಬೇಕು. ಆದರೆ ಅದರ ಕಣ್ಣಲ್ಲಿ ಕಣ್ಣಿಟ್ಟು ಎಂದೂ ನೋಡಬಾರದು. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ನಾವು ಚಾಲೆಂಜ್ ಮಾಡದಂತೆ ಅಂತ ಅನಿಸೋದ್ರಿಂದ ತನ್ನ ಪ್ರಾಬಲ್ಯವನ್ನು ಸಾಬೀತುಪಡಿಸೋದಕ್ಕೆ ನಾಯಿ ಆಕ್ರಮಣ ಮಾಡುವ ಸಾಧ್ಯತೆ ಇದೆ. ನಾಯಿಗಳು ಹತ್ತಿರ ಬಂದಾಗ ಓಡಬಾರದು, ಒಂದು ಕಡೆ ದೃಢವಾಗಿ ನಿಲ್ಲಬೇಕು. ಓಡದಷ್ಟು ಅವು ಹಿಂಬಾಲಿಸಿ ಕಚ್ಚುವ ಸಾಧ್ಯತೆ ಹೆಚ್ಚು. ಏಕೆಂದರೆ ಅವುಗಳಿಗೆ ಓಡುವ ಯಾವುದನ್ನೇ ಕಂಡರೂ ಹಿಂಬಾಲಿಸಿ ಬೇಟೆಯಾಡುವ ಇನ್ಸ್ಟಿಂಕ್ಟ್ ಜಾಗೃತವಾಗುತ್ತೆ.
ಧೈರ್ಯವಾಗಿ ನಿಂತು ಕೈಲಿರುವ ಯಾವುದಾದರೂ ವಸ್ತುವನ್ನು, ಬ್ಯಾಗ್, ಛತ್ರಿ, ಬ್ಯಾಕ್ ಪ್ಯಾಕ್ ಇತ್ಯಾದಿಯನ್ನು ಅಡ್ಡ ಹಿಡಿಬೇಕು. ಜಾಕೆಟ್, ವೇಲು ಮುಂತಾದವು ಇದ್ದರೆ ನಾಯಿಯ ಮುಖದ ಮೇಲೆ ಹಾಕಿ ಅದರ ಗಮನವನ್ನು ಬೇರೆಡೆ ಸೆಳೆದು ದೃಢವಾದ ಜೋರಾದ ದನಿಯಲ್ಲಿ ಗದರಿಸ್ತಾ ಮೆಲ್ಲನೆ ಹಿಂದೆ ಹಿಂದೆ ಸರಿಯಬೇಕು. ಅಕಸ್ಮಾತ್ ಕೆಳಗೆ ಬಿದ್ದರೆ ಮೊಣಕಾಲು ಎದೆಯ ಹತ್ತಿರ ಬರೋ ಹಾಗೆ ಮುದುಡಿಕೊಂಡು ಮಲಗಿ ಕುತ್ತಿಗೆ ಮತ್ತು ಮುಖವನ್ನು ಕೈಗಳಿಂದ ರಕ್ಷಿಸಿಕೊಂಡು ಸಾಧ್ಯವಾದಷ್ಟು ಮಿಸುಗಾಡದಂತೆ ಮಲಗಬೇಕು. ನಾಯಿಗಳು ಹೋದ ನಂತರ ಕ್ಷೇಮವಾದ ಜಾಗಕ್ಕೆ ಹೋಗಿ ಗಾಯಗಳು ಎಷ್ಟೇ ಸಣ್ಣದು ಅನಿಸಿದರೂ ವೈದ್ಯರ ಸಲಹೆ ಪಡೆಯಬೇಕು. ಸಮಸ್ಯೆ ಪರಿಹಾರಕ್ಕೆ ಸಾರ್ವಜನಿಕರಾಗಿ ನಾವು ಏನು ಮಾಡಬಹುದು? ಮುಖ್ಯವಾಗಿ ಬೀದಿ ನಾಯಿಗೆ ಆಹಾರವನ್ನು ಹಾಕಬಾರದು. ನಾಯಿಗಳ ಬಗ್ಗೆ ಪ್ರೀತಿ ಇದ್ದರೆ ಯಾವುದಾದರೂ ಒಂದು ಮರಿಯನ್ನು ತೆಗೆದುಕೊಂಡು ಸಾಕಬೇಕು. ಅದು ಬೀದಿ ನಾಯಿ ಮರಿ ಆದರೂ ಸರಿಯೇ. ಹಾಗೆ ನೋಡಿದರೆ ಬೀದಿ ನಾಯಿ ಮತ್ತು ಜಾತಿ ನಾಯಿಯಲ್ಲಿ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಯಾವ ನಾಯಿ ಮರಿಗೆ ಬೇಕಾದರೂ ಹೇಳದಂತೆ ಕೇಳುವಂತಹ ತರಬೇತಿಯನ್ನು ಕೊಡಬಹುದು. ಜೊತೆಗೆ ಇಂಥ ನಾಯಿಗಳನ್ನು ನಿರ್ವಹಿಸೋದಕ್ಕೆ ಕಡಿಮೆ ಹಣ, ಕಡಿಮೆ ಸಮಯ ಸಾಕಾಗುತ್ತೆ. ನಾವು ಬೀದಿ ನಾಯಿಗೆ ಆಹಾರ ಕೊಡ್ತಾ ಬಂದರೆ ಅವುಗಳ ಸಂಖ್ಯೆ ಹೆಚ್ಚಾಗೋದಕ್ಕೆ ನಾವೇ ಕಾರಣರಾಗ್ತೇವೆ ಅನ್ನೋದನ್ನು ಮರೆಯಬಾರದು. ನಿಮ್ಮ ಬೀದಿಯಲ್ಲಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿ ಓಡಾಡುವವರ ಮೇಲೆ ಆಕ್ರಮಣ ಮಾಡಿದರೆ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳೇ ವಿಷಯ ತಿಳಿಸಬೇಕು. ಸಿಬ್ಬಂದಿ ನಾಯಿ ಹಿಡಿಯೋದಕ್ಕೆ ಬಂದಾಗ ಸಹಕರಿಸಬೇಕು. ನೀವು ಈಗಾಗಲೇ ನಾಯಿ ಸಾಕಿದರೆ ಮರಿ ಹಾಕದ ಹಾಗೆ ಆಪರೇಷನ್ ಮಾಡಿಸಿ ಇಟ್ಕೊಳ್ಳಬೇಕು. ಇದರಿಂದ ನಿಮಗೆ ಬೇಡವಾದ ಮರಿಗಳು ಹುಟ್ಟೋದನ್ನು ತಡೆಯಬಹುದು. ಅಕಸ್ಮಾತ್ ಇಂಥ ಮರಿಗಳಿದ್ದರೆ ಅವುಗಳನ್ನು ಜವಾಬ್ದಾರಿಯಿಂದ ಸಾಕುವ ಸ್ನೇಹಿತರಿಗೆ ಕೊಡಬೇಕು. ಯಾವುದೋ ದೂರದ ಪ್ರದೇಶದಲ್ಲಿ ಬಿಟ್ಟು ಬಿಡಬಾರದು. ಸಾಕಿರುವ ನಾಯಿಯನ್ನು ಯಾವುದೋ ಕಾರಣಗಳಿಂದ ನೋಡಿಕೊಳ್ಳೋದು ಕಷ್ಟವಾದರೆ ಜವಾಬ್ದಾರಿಯಿಂದ ಸಾಕುವ ಬೇರೊಬ್ಬರಿಗೆ ಕೊಡಬೇಕೇ ಹೊರತು ಬೀದಿಗೆ ಬಿಡಬಾರದು. ನಾವೆಲ್ಲರೂ ಜವಾಬ್ದಾರಿಯಿಂದ ಇಷ್ಟು ಮಾಡಿದರೆ ಬೀದಿ ನಾಯಿಗಳ ಸಮಸ್ಯೆ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಇದು ಬೀದಿ ನಾಯಿಗಳು ಏಕೆ ಆಕ್ರಮಣ ಮಾಡ್ತವೆ ಹಾಗೂ ಸಾರ್ವಜನಿಕರಾಗಿ ಈ ಸಮಸ್ಯೆಗೆ ನಾವು ಏನು ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.